ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ಮೈಸೂರಿನಲ್ಲಿ ಡ್ರಗ್ಸ್ ತಯಾರಿಕೆ ಘಟಕ ಪತ್ತೆ, ಇದು ನಮಗೆಲ್ಲ ಆತಂಕದ ವಿಚಾರ. ನಮ್ಮಲ್ಲೇ ರಾಜಾರೋಷವಾಗಿ ಈ ರೀತಿ ಆಗಿರುವುದು ಸ್ವಾಭಾವಿಕವಾಗಿ ಕನ್ಸರ್ನ್ ಆಗುತ್ತೆ. ಹಾಗಾಗಿ ಸ್ಥಳೀಯ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇನೆ. ಬಾಂಬೆ ಪೊಲೀಸರು ಬಂದು ಇಲ್ಲಿ ಪತ್ತೆ ಮಾಡ್ತಾರೆ ಅಂದ್ರೆ ಸ್ವಾಭಾವಿಕವಾಗಿ ನಮ್ಮಲ್ಲಿ ವೈಫಲ್ಯ ಕಾಣುತ್ತೆ. ಡ್ರಗ್ಸ್ ಕೇಸ್ ಸೀರಿಯಸ್ ತಗೊಳ್ಳಿ ಅಂತ ಹೇಳಿದ್ದೇನೆ. ನಟಿ ರಮ್ಯಾಗೆ ದರ್ಶನ್ ಫ್ಯಾನ್ಸ್ ಅಶ್ಲೀಲ ಕಾಮೆಂಟ್ಸ್ ವಿಚಾರ. ರಮ್ಯಾ ದೂರು ಕೊಡಲಿ, ಪೊಲೀಸರು ಏನು ಕ್ರಮ ಕೈಗೊಳ್ಳಬೇಕೋ ತಗೊಳ್ತಾರೆ. ಸೈಬರ್ ಕ್ರೈಮ್ನವರು ಯಾವುದು ಸೆನ್ಸಿಟಿವ್ ಇರುತ್ತೆ ಅಂತವದನ್ನ ಬ್ಲಾಕ್ ಮಾಡ್ತಾರೆ. ಇಲ್ಲವೇ ದೂರು ಕೊಟ್ಟರೆ ಕ್ರಮವನ್ನ ಕೈಗೊಳ್ತಾರೆ. ಇದರಲ್ಲಿ ದೂರು ಯಾರಾದರೂ ಕೊಡಬೇಕಲ್ವಾ? ಕೆಲವೊಮ್ಮೆ ಸುಮೋಟೋ ತಗೊಳ್ತಾರೆ, ದೂರು ಬಂದ್ರೆ ಸೀರಿಯಸ್ ಕೇಸ್ ತಗೊಳ್ತಾರೆ. ಸರ್ಕಾರ ನಿರ್ದೇಶನ ಆದೇಶ ಕೊಡಲ್ಲ. ಈ ವ್ಯಾಪ್ತಿಯ ಪೊಲೀಸರು ಕ್ರಮ ಕೈಗೊಳ್ತಾರೆ, ಹೋಲಿಕೆ ಮಾಡಿದ್ದಾರೆ ಅಂತ ನನಗನ್ಸಲ್ಲ ಅಂತ ಹೇಳಿದ್ರು. ಇನ್ನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ನಾಲ್ವಡಿಗೆ ಹೋಲಿಸಿದ್ದಾರೆ ಅಂತ ನನಗನ್ಸಲ್ಲ. ನಾಲ್ವಡಿಯವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಭಿವೃದ್ಧಿ ಕಡೆ ಗಮನ ಹರಿಸಿದ್ರು. ಆ ಕಾಲಘಟ್ಟದಲ್ಲಿ ಏನು ಮಾಡಬೇಕು ಅದನ್ನ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಈ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯನವರು ಅನೇಕ ಬದಲಾವಣೆಯನ್ನ ತರ್ತಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಗೆ ಪರಮೇಶ್ವರ್ ಸಮರ್ಥನೆ. ಕೇಂದ್ರ ಯೂರಿಯಾ ಕೊಟ್ರೆ ಯಾಕೆ ಈ ಪ್ರಾಬ್ಲಮ್ ಬರುತ್ತೆ? ಕೇಂದ್ರ ಸರ್ಕಾರದವರು ಅಗತ್ಯ ಯೂರಿಯಾ ಗೊಬ್ಬರ ಸರಬರಾಜು ಮಾಡಿಲ್ಲ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ.
ಇರೋ ಒಂದ್ ನಿಮಿಷ, ಇಷ್ಟೊಂದ್ ಜನ ನಿಂತಿದ್ದಾರೆ, ನೀನು
ಮುಂದೆ ಹೋಗ್ಬೇಡ್ರಿ.
ಹಾ ಜೋರಾಗಿ ಹೇಳಮ್ಮ. ಇನ್ನೊಂದು ಹೇಳೋದೆಲ್ಲ ನೀವು ನೀವು ಹೇಳಿದ್ದ
ಏ, ನಾನು ಎಲ್ಲಿ ಕಂಡ್ರೆ?
ಸರ್, ಮೈಸೂರಲ್ಲಿ ಐವತ್ತು K G M D M A ವಶಕ್ಕೆ ಪಡೆದಿದ್ದಾರೆ.
ಏ ಅಣ್ಣ, ಹಿಂದೆ ಬಾಣ ಕ್ಯಾಮ್ರಾ.
ಮೈಸೂರಿಂದ ಮಹಾರಾಷ್ಟ್ರಗೆ ಶಿಫ್ಟ್ ಆಗ್ತಿತ್ತು, ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಿತ್ತು ಅಂತ ಹೇಳ್ತಿದ್ದಾರೆ ಸರ್.
ಇಲ್ಲ, ಸಂಪೂರ್ಣ ಮಾಹಿತಿ ಇನ್ನೂ ನನಗೆ ಬಂದಿಲ್ಲ. ಆದ್ರೆ ಇದು ನಮಗೆಲ್ಲ ಒಂದು ರೀತಿಯಲ್ಲಿ ಆತಂಕವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ನಮ್ಮಲ್ಲೇ ಇಷ್ಟೊಂದು ಆ, ರಾಜಾರೋಷವಾಗಿ ಅವರು ಇಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಅಂದಾಗ ಆ, ಸ್ವಾಭಾವಿಕವಾಗಿ ಅದು ನಮಗೂ ಕೂಡ ಆ, ಒಂದಿಷ್ಟು ಕನ್ಸರ್ನ್ ಆಗ ಆಗೇ ಆಗುತ್ತೆ. ಅದಕ್ಕೆ ನಾನು ಆ ಸ್ಥಳೀಯ ಪೊಲೀಸ್ ಯಾರಿದ್ದಾರೆ ಆ ಪೊಲೀಸ್ ಸ್ಟೇಷನ್ ಲಿಮಿಟ್ ಅಲ್ಲಿ ಅವರಿಗೆಲ್ಲ ಕ್ರಮ ತಗೋಬೇಕು ಅವ್ರ ಮೇಲೆ ಅಂತಾನು ಕೂಡ ಹೇಳಿದ್ದೇನೆ. ಯಾಕೆಂದ್ರೆ ನಿಮ್ಗೆ ಆ ಏರಿಯಾದವರು ನಿಮಗೆ ಗೊತ್ತಾಗ್ಲಿಲ್ಲ ಈ ತರದ ಆಕ್ಟಿವಿಟೀಸ್ಗಳು ನಡೆಯುತ್ತೆ ಅಂತ ಅಂದಾಗ, ಎನ್ I ಯಾರೋ ಎನ್ ಐ ಎನವರು ಅಥವಾ ಇನ್ನೊಬ್ರು ಮತ್ತೊಬ್ರು ಬರ್ತಾರೆ ಅಂದಾಗ, ಆ, ಬಾಂಬೆ ಪೊಲೀಸ್ ಬಂದು ಈ ರೀತಿ ಎಲ್ಲ ಅವ್ರು ಬಂದು ಇದು ಮಾಡ್ತಾರೆ ಅಂತ ಅಂದಾಗ ಸ್ವಾಭಾವಿಕವಾಗಿ ನಮ್ಮಲ್ಲಿ ಲ್ಯಾಪ್ಸಸ್ ಕಾಣಿಸುತ್ತೆ. ಅದಕ್ಕೆ ನಾನು ಆ, ಸೂಚನೆ ಕೊಟ್ಟಿದ್ದೇನೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಾನು ಹೇಳಿದ್ದೇನೆ. ಜೊತೆಗೆ ಎಲ್ಲ ಕಡೆನೂ ಸ್ವಲ್ಪ ಸೆನ್ಸಿಟೈಸ್ ಮಾಡಿ ಎಲ್ಲ ಎಸ್ ಪಿಗಳಿಗೆ ಅವರವರ ಕೋನದಲ್ಲಿ ಯಾವ ರೀತಿ ಹಣ ಖರ್ಚಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ಕೋಆರ್ಡಿನೇಷನ್ ಡಿಸ್ಟ್ರಿಕ್ಟ್ನಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರ ಜೊತೆಯಲ್ಲಿ ಒಂದಿಷ್ಟು ಕೋಆರ್ಡಿನೇಷನ್ ಚೆನ್ನಾಗಿದ್ರೆ ಸುಲಭನಾಗೆ ಆಗುತ್ತೆ ಅನ್ನೋ ಆ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೇನು ಆ, ತಪ್ಪು ಕಾಣಿಸ್ತಾ ಇಲ್ವಲ್ಲ?
ಈಗ ರಮ್ಯಾ ವಿಚಾರದಲ್ಲಿ ಸುಮೋಟೋ ಕೇಸ್ ತಗೊಬೇಕು ಅಂತ ಡೈರೆಕ್ಷನ್ ಏನಾದ್ರು ಕೊಡ್ತೀರಾ ಸರ್?
ನಾವ್ಯಾವ್ದು ಡೈರೆಕ್ಷನ್ ಸರ್ಕಾರ ಕೊಡೋದಿಲ್ಲ ರೀ. ಅಲ್ಲಿ ಪೊಲೀಸ್ನವರು ಸ್ಥಳೀಯವಾಗಿ ಅವರು ಅಂತದ್ ಬಂದಾಗ ಕ್ರಮ ತಗೊಳ್ತಾರೆ. ಸರ್ಕಾರದ ಆದೇಶ ಯಾವುದಕ್ಕಾಗಬೇಕು ಆಗ್ಬಾರ್ದು ಅನ್ನೋದು ತಮಗೆ ಗೊತ್ತಿದೆ ಅನ್ಕೊಳ್ತೀನಿ.
ಹೇಳಿದಾರೆ.
ನಾವು ಎಲ್ಲವನ್ನು ಸರ್ಕಾರದ ಆದೇಶ ಇರೋದಿಲ್ಲ. ಸರ್ಕಾರದ ಆರ್- ಆದೇಶದ ಅವ್ರು ಯಾಕೆ ಅವರು ಆ ಸ್ಟೇಷನ್ನಿನ ಲಿಮಿಟ್ಸ್ ಅಲ್ಲಿ ಏನಾಗುತ್ತೆ ಅದರ ಆ ಕೆಲಸ ಮಾಡೋದಕ್ಕೆ ಅವ್ರು ಇರೋದು ಮಾಡ್ತಾರೆ ಅವರು.
ಸರ್, ಈಗ S C P T S P ಹಣ ದುರ್ಬಳಕೆ ಆಗಿದೆ ಮತ್ತೆ ಗ್ಯಾರಂಟಿಗೆ ಬಳಕೆ ಆಗಿದೆ ಅನ್ನುವಂತಹದ್ದು ಅನ್ನುವಂಥದ್ದು ಮತ್ತೆ ಈಗ ಚರ್ಚೆಗೆ ಬಂದಿದೆ.
ಗ್ಯಾರಂಟಿಗಳಿಗೆ ಸರ್ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಮೀಸಲಿಟ್ಟಿದ್ದಾರೆ ಅಂತ ಮತ್ತೆ ಚರ್ಚೆ ಹೋದ ವರ್ಷ ತರಾನೇ.
ಅವ್ರು ಹೇಳ್ತಾನೆ ಇದ್ದಾರೆ, ಪ್ರತಿ ಸಾರಿನೂ ಹೇಳ್ತಾನೆ ಇರ್ತಾರೆ. ಯಾವುದೊಂದಿಷ್ಟು ಹಣ ಜನಗಳ ಜನಸಮುದಾಯಕ್ಕೆ ನಾವು ಖರ್ಚು ಮಾಡಿದ್ರೆ ಅದನ್ನ ಆ, ನಿಲ್ಸೋದಕ್ಕೆ ಏನು ಹೇಳಿಕೆಗಳು ಕೊಡ್ಬೇಕೋ ಅದಕ್ಕೆ ಮಾಡ್ತಾ ಇರ್ತಾರೆ.
ಧರ್ಮಸ್ಥಳದ ಕೇಸ್ ಎಲ್ಲಿವರೆಗೂ ಬಂತು ಸರ್? ಏನಾದ್ರು ಅಪೋರ್ಟ್ ಸ್ಟೇಟ್ಮೆಂಟ್?
ಇಲ್ಲ, ಅವರು ನಿನ್ನೆ ಹೋಗಿದಾರಲ್ಲ, ಟೀಮ್ ಹೋಗಿದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಬಂದು ಅವರು ವರದಿ ಕೊಡೋವರೆಗೂ ನಾವು ಇಂಟರ್ಫಿಯರ್ ಆಗೋದಿಲ್ಲ.
ಸರ್, ಈಗ ಯತೀಂದ್ರ ಅವರ ಹೇಳಿಕೆಗೆ ಬಿಜೆಪಿ ವಿರೋಧ ವ್ಯಕ್ತಪಡಿಸಿದೆ, ಆಕ್ಷೇಪ ವ್ಯಕ್ತಪಡಿಸಿದೆ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ.